ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಗ್ರಾಮಕ್ಕೆ ಸಂಬಂಧಪಟ್ಟ ಮಹಲ್ಗೋಡ್ನಲ್ಲಿ ಬರೋಬ್ಬರಿ 1 ಗಂಟೆ ಸುಮಾರು ಮಳೆ ಬಂದ ಸಂದರ್ಭದಲ್ಲಿ ರಸ್ತೆ ಬ್ಲಾಕ್ ಆಗಿದೆ. ಈ ರಸ್ತೆ ಕಳಸ, ಹೊರನಾಡು, ಕುದುರೆಮುಖ ಸೇರಿದಂತೆ ಮೂಡುಬಿದ್ರೆ ರಸ್ತೆ ಇದಾಗಿದ್ದು, ವಾಹನ ಸವಾರರಿಗೆ ಅಡಚಣೆ ಉಂಟಾಗಿದೆ. 60ಕ್ಕೂ ಹೆಚ್ಚು ವಾಹನಗಳು ಸ್ಥಗಿತವಾಗಿತ್ತು. ಪ್ರತಿ ವರ್ಷ ಮಳೆ ಬಂದ ಸಂದರ್ಭದಲ್ಲಿ ಈ ಸಮಸ್ಯೆ ಸಾಮಾನ್ಯವಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಈ ಕಿರು ಸೇತುವೆಯನ್ನು ಸರಿಪಡಿಸಿಕೊಡಬೇಕು ಹಾಗೂ ಸಂಚಾರಕ್ಕೆ ಸೂಕ್ತ ಅನುವು ಮಾಡಿಕೊಡಬೇಕು ಎಂದು ಮಾಗುಂಡಿ ಗ್ರಾಮಸ್ಥರು ಒತ್ತಾಯಿಸಿದರು. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ.
ಇದು ಪ್ರತಿ ವರ್ಷದ ರಾಮಾಯಣ. ವರ್ಷ ವರ್ಷ ನೀರು ಬರುತ್ತೆ, ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಆದರೆ ಇದು ಇನ್ನೂ ಇಷ್ಟು ತನಕ, ಇಷ್ಟು ಒಂದು ನನ್ನ ಪ್ರಕಾರ ನಾನು ಸಣ್ಣವರಿಂದ ನೋಡ್ತಾ ಇದ್ದೀನಿ, ಇವತ್ತು ತನಕನೂ ಈ ಮೋರಿ ಅಂತೂ ಅಗಲೀಕರಣವೂ ಆಗಿಲ್ಲ, ಎತ್ತರನೂ ಆಗಿಲ್ಲ. ಇದು ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಗಮನ ಹರಿಸಿ ಈ ಮೋರಿ ಏನು ಇದೆ ಅದನ್ನು ಸೇತುವೆ ಮಾಡಬೇಕು, ಮೇಲೆ ಹೈಟ್ ಮಾಡಿ ಕೆಳಗಡೆಯಿಂದ ನೀರು ಹಾಕೋಕೆ ಮಾಡಬೇಕು. ಈಗ ಯಾವುದ್ರಲ್ಲಿ ಇರೋದು ಪೈಪ್ಗಳು, ಆ ಪೈಪ್ಗಳೆಲ್ಲ ಹೋಗಬೇಕು. ಒಳ್ಳೆ ಹೈಟ್ ಮಾಡಿದರೆ ಈ ಪ್ರಾಬ್ಲಮ್ ವರ್ಷ ವರ್ಷ ಬರೋ ಪ್ರಾಬ್ಲಮ್ ಏನಿದೆ ಅದು ಕ್ಲಿಯರ್ ಆಗುತ್ತೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ಗಮನ ಹರಿಸಿ ಇದನ್ನು ಮೇಲ್ದರ್ಜೆಗೆ ಏರಿಸ್ಬೇಕಂತ ವಿನಂತಿ. Thank you.
ಮಾಲ್ಗೂಡಲ್ಲಿ ಇದು ಫಸ್ಟು ಈ ಥರ ಬಂದು ಇಂಥ ಹಳ್ಳ ಬಂದು ಫುಲ್ ಜಾಮ್ ಆಗಿರೋದು. ಒಂದು 3:30, 4 ಗಂಟೆಯಿಂದ ಫುಲ್ ಬ್ಲಾಕ್ ಆಗಿದೆ. ಆ ಕಡೆ ಆ ಕಡೆ, ಈ ಕಡೆ ಈ ಕಡೆ ಯಾವುದು ವೆಹಿಕಲ್ಗಳು ಓಡಾಡ್ತಿಲ್ಲ. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ, ಅಲ್ಲಿ ಕಾಣ್ತಿರ್ಬೋದು ಮೋರಿ ನಿಮಗೆ, ಅದ್ರಲ್ಲಿ ಕಸ ಕಟ್ಟಿದೆ ಫುಲ್ಲು. ಆ ಕಸ ಕ್ಲೀನ್ ಮಾಡಿದ್ರೆ ನೀರು ಬಂದಿರೋ ನೀರು ಅಂತ ಬಂದಿರೋ ನೀರು ಸೀದಾ ಕೆಳಗಡೆ ಹೋಗುತ್ತೆ. ಆ ಕಸ ಇರೋದ್ರಿಂದ ಫುಲ್ ಮೇಲೆ ಉಕ್ಕಿ ಬಂದಿರೋದು. ದಯವಿಟ್ಟು ಇಲ್ಲಿ ಆ PWD ಆಗಿರ್ಬೋದು ಅಥವಾ ಪಂಚಾಯತಿ ಆಗಿರ್ಬೋದು, ಅದಕ್ಕೆ ಯಾರೋ ಸಂಬಂಧಪಟ್ಟವರು ಆದಷ್ಟು ಬೇಗ ಆ ಕಸವನ್ನು ಕ್ಲೀನ್ ಮಾಡಿಸಿ ಇಲ್ಲೊಂದು ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡ್ಕೊಂತ ನಮ್ಮಲ್ಲಿ ಕೇಳ್ಕೊತೀವಿ. ಧನ್ಯವಾದ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ. ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.